ಲಿಂಗಾಯ ನಮಃ ಓಮ ಶಂಭು ಲಿಂಗಾಯ ನಮಃ ಲಿಂಗಾಯ್ ಅಕ್ಷಯ ನಮಃ ನಮ ಅನಂತ ಲಿಂಗಾಯ ನಮಃ ಓಣ ಆತ್ಮ ಲಿಂಗಾಯ ನಮಃ ಓಣ ಅಮರಲಿಂಗಾಯ ಲಿಂಗಾಯ ನಮಃ ಅಗಸ್ತೆ ಅಮರ ಲಿಂಗಾಯ ನಮಃ ಓಣ ಅಚಲೇಶವರ ಲೋಗಾಯ ನಮಃ ಓನ್ ಅರುಣಾಚಲೇಶ್ವರ ಲಿಂಗಾಯ ನಮ ಓನ್ ಅರ್ಧನಾರೀಶ್ವರಲಿಂಗಾಯ ನಮ ನಮಃ ಓಂ ನಮ ಲಿಂಗಾಯ ಅಗ್ನಿಲಿಂಗಾಯ ನಮ ಅಗ್ನಿ ಲಿಂಗಾಯ ನಮ ಓಂ ಓಂ ನಮ ಲಿಂಗಾಯ ನಮಃ ನಮ ಪಂಚಭೂತೇಶ್ವರ ಪೃಥ್ವೀಲಿಂಗಾ ನಮ ಓಂ ಪಂಚಮುಖೇಶ್ವರ ನಮ ನಮಃ ಓಂ ನಮ ಲಿಂಗಾಯ ನಮಃ ನಮ ಪಗಡ ಲಿಂಗಾಯ ನಮ ಓನ್ ಪಶುಪತಿ ಲಿಂಗಾಯ ನಮ ಓನ್ ನಮಃ ನಮ ಓನ್ ಲಿಂಗಾಯ ನಮ ಓಂ ಪರಮಾತ್ಮಕ ಲಿಂಗಾಯ ನಮ ಓನ್ ಸಂಗಮೇಶ್ವರ ಲಿಂಗಾಯ ನಮ ಓಂ ಸ್ಫಟಿಕ ಲಿಂಗಾಯ ನಮ ಓಂ ಯೋಗಾಯ ನಮ ಓಂ ಸುವರ್ಣ ಯೋಗಾಯ ನಮ ಓಂ ಸುಂದರೇಶ್ವರ ಲಿಂಗಾಯ ಓಂ ಶೃಂಗೇಶ್ವರ ಓಂ ಸೋಮನಾಥೇಶ್ವರ ಲಿಂಗಾಯ ನಮ ಓಂ ನಮಃ ನಮ ಕಪಿಲೇಶ್ವರ ಲಿಂಗಾಯ ನಮ ಓಂ ಕಪರ್ದೇಶ್ವರ ಲಿಂಗಾಯ ನಮ ಕೇದಾರೇಶ್ವರ ಲಿಂಗಾಯ ನಮ ಓಂ ಲಿಂಗಾಯ ನಮ ಓಂ ಯೋಗಾಯ ನಮ ಓಂ ಕೈಲಾಸನಾಥೇಶ್ವರ ಯೋಗಾಯ ನಮ ಓಂ ಕೋಟೇಶ್ವರ ಲಿಂಗಾಯ ನಮ ಓಂ ವಜ್ರಲಿಂಗಾಯ ನಮ ಓಂ ವೈದೂರ್ಯ ಲಿಂಗಾಯ ನಮ ಓಂ ವೈದ್ಯನಾಥೇಶ್ವರ ಲಿಂಗಾಯ ನಮ ಓನ್ ವೇದಲಿಂಗಾಯ ನಮ ಓನ್ ಯೋಗಲಿಂಗಾಯ ನಮ ಓನ್ ವೃದ್ಧಲಿಂಗಾಯ ನಮ ಓನ್ ಹಿರಣ್ಯಲಿಂಗಾಯ ನಮ ಓನ್ ನಮಃ ನಮ ಓನ್ ವಿರೂಪಾಕ್ಷೇಶ್ವರಲಿಯೋಗಾಯ ನಮ ಓನ್ ವೀರಭದ್ರೇಶ್ವರ ಲಿಂಗಾಯ ನಮ ಓನ್ ಭಾನುಲಿಂಗಾಯ ನಮ ಓಂ ಭವ್ಯಲಿಂಗಾಯ ನಮ ಓನ್ ಭಾರ್ಗವಲಿಂಗಾಯ ನಮ ಓನ್ ಭಸ್ಮಲಿಂಗಾಯ ನಮ ಓಂ ಬಿಂದುಲಿಂಗಾಯ ನಮ ಓನ್ ಭೀಮೇಶ್ವರ ಲಿಂಗಾಯ ನಮ ಓನ್ ಲಿಂಗಾಯ ನಮ ಓನ್ ಬೃಹದೀಶ್ವರ ಲಿೋಗಾಯ ನಮ ಓಂ ಕ್ಷೀರಾರಾಮ ಲಿೋಗ ನಮ ಓಂ ಕುಮಾರಾರಾಮ ಭೀಮೇಶ್ವರ ಲಿಂಗಾಯ ನಮ ಓಂ ಮಹಾನಂದೀಶ್ವರ ಲಿಂಗಾಯ ನಮ ಓಂ ಲಿಂಗಾಯ ನಮ ಓಂ ಮಲ್ಲಿಕಾರ್ಜುನ ಲಿಂಗಾಯ ನಮ ಓಂ ಮಹಾಕಾಳೇಶ್ವರ ಲಿಂಗಾಯ ನಮ ಓಂ ಲಿಂಗಾಯ ನಮ ಓಂ ಮಂಜುನಾಥ ಲಿಂಗಾಯ ನಮ ಓಂ ಮರಕತ ಲಿಂಗಾಯ ನಮ ಓಂ ಮಹೇಶ್ವರ ಲೋಗಾಯ ನಮ ಓಂ ಮಹಾದೇವ ಲೋಗಾಯ ನಮ ಓಂ ಮಣಿಕಂದರೇಶ್ವರ ಲಿಂಗಾಯ ನಮ ಓಂ ಮಾರ್ಕಂಡೇಯ ಲಿಂಗಾಯ ನಮ ಓಂ ಮಾಣಿಕೇಶ್ವರ ಲಿಂಗಾಯ ನಮ ಓಂ ಮುತೇಶ್ವರ ಲಿಂಗಾಯ ನಮ ಓಂ ಮೃತ್ಯುಂಜಯ ಲಿಂಗಾಯ ನಮ ಓಂ ರಾಮೇಶ್ವರ ಲಿಂಗಾಯ ನಮ ಓಂ ರಾಮನಾಥೇಶ್ವರ ಲಿಂಗಾಯ ನಮ ಓಂ ರಸಲಿಂಗಾಯ ನಮ ಓಂ ರತ್ನಲಿಯೋಗ ನಮ ಓಂ ರಜಿತ ನಮಃ ನಮ ಓಂ ರಾತಿಲಿಂಗಾಯ ನಮಃ ನಮ ಓಂ ಗೋಕರ್ಣೇಶ್ವರ ಲಿಂಗಾಯ ನಮ ಓಂ ಲಿಂಗಾಯ ನಮ ಓಂ ನಾಗೇಶ್ವರ ಲಿಂಗಾಯ ನಮ ಓಂ ಓಂಕಾರೇಶ್ವರ ಲಿಂಗಾಯ ನಮ ಓನ್ ಇಂದ್ರನೀಲಮಣಿ ಲಿಂಗಾಯ ನಮ ಓಂ ಸರವಣ ಲಿಂಗಾಯ ನಮ ಓಂ ಭೃಗುವೇಶ್ವರ ಲಿಂಗಾಯ ನಮ ಓಂ ನೀಲಕಂಠೇಶ್ವರ ಲಿಯೋಗಾಯ ನಮ ಓಂ ಚೌಡೇಶ್ವರ ಲಿೋಗಾಯ ನಮ ಓನ್ ಧರ್ಮಲಿಂಗಾಯ ನಮ ಓಂ ಜ್ಯೋತಿರ್ಲಿಂಗಾಯ ನಮ ಓನ್ ಸೈಕತ ಲಿಂಗಾಯ ನಮ ಓಂ ಚಂದ್ರಮೌಳೀಶ್ವರ ಲಿಂಗಾಯ ನಮ ಓಂ ಓಂ ನಮ ಓನ್ ನಮಃ ನಮ ಓನ್ ಲಿಂಗಾಯ ನಮ ಓನ್ ನಂದಿಕೇಶ್ವರ ಲಿಂಗಾಯ ನಮ ಓನ್ ಅಭಯ ಲೋಗಾಯ ನಮ ಓನ್ ಸಹಸ್ರ ಲಿಂಗಾಯ ನಮ ಓನ್ ಏಕಾಮ್ರೇಶ್ವರ ಲಿಂಗಾಯ ನಮ ఫోన్ సాలగ్రామ ఓం ఫోన్ లింగాయ నమ ఓం విశ్వేశ్వర లింగాయ నమ ఫోన్ పదక నాశన నమ ఓం మోక్ష లింగాయ నమ ఓం విశ్వారాధ్య యోగాయ నమ మై బీసీఎస్ ఛానల్ మా ని లైక్ చేయండి మరియు సబ్స్క్రైబ్ చేయండి పక్కనే ఉన్న బెల్ బటన్ పై క్లిక్ చేయండి ఈ వీడియో మీకు నచ్చితే షేర్ చేయండి హెచ్డివిఎస్ Slash Slash YouTube dot com at mybcismodo modo mudo